Hi dear friends, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಲ್ವಾ? Welcome back to my channel Ambika's Recipe Garden. ಇವತ್ತು ನಾನು ನನ್ನ ರೆಸಿಪಿ ಗಾರ್ಡನಲ್ಲಿ ಸಿಂಪಲ್ ಆಗಿರುವಂತಹ ಹಾಗೆ ವೆರಿ ವೆರಿ ಟೇಸ್ಟಿ ಆಗಿರುವಂತಹ ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಅದು prawns ghee roast, Kundapura special ಅಥವಾ Udupi Mangaluru special prawns ghee ರೋಸ್ಟನ್ನು ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. prawns Ghee Roast ಮಾಡಲಿಕ್ಕೆ ನಾನಿಲ್ಲಿ ಇಂಗ್ರೀಡಿಯೆಂಟನ್ನು ತೋರಿಸ್ತೇನೆ. ಮೊದಲನೇದಾಗಿ ನಾನಿಲ್ಲಿ ಪ್ರಾನ್ಸನ್ನು ತಗೊಂಡಿದ್ದೇನೆ. ಇದು ಅರ್ಧದಿಂದ ಮುಕ್ಕಾಲು ಕೆ ಜಿ ಆಗುವಷ್ಟು ಪ್ರಾನ್ಸ್ ಇದೆ, ಆಲ್ಮೋಸ್ಟ್ ಮುಕ್ಕಾಲು ಕೆ ಜಿ ಆಗುವಷ್ಟು ಇದೆ. ಸೊ prawns Ghee Roast ಮಾಡಲಿಕ್ಕೆ ನಾವಿಲ್ಲಿ ಮೆಣಸನ್ನು ತಗೊಂಡಿದ್ದೇವೆ. ಅದೇ ರೀತಿ ಧನಿಯಾ ಒಂದು ಎರಡು ಚಮಚ ಆಗುವಷ್ಟು ತಗೊಂಡಿದ್ದೇನೆ. ಹಾಗೆ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಇದು ಪೆಪ್ಪರ್ ಕಾಳುಮೆಣಸು, ಹಾಗೆ ಸ್ವಲ್ಪ ಮೆಂತ್ಯವನ್ನು ತಗೊಂಡಿದ್ದೇನೆ. ಅದೇ ರೀತಿ ಹುಣಸೆ ನೀರನ್ನು ಹಾಕಿ, ನೀರಿಗೆ ಹಾಕಿ ಹುಣಸೆ ಹಣ್ಣನ್ನು ರಸ ಮಾಡಿಕೊಳ್ಳಿಕ್ಕೆ ಇಟ್ಕೊಂಡಿದ್ದೇನೆ. ಲಿಂಬು, ಹಾಗೆ ಸ್ವಲ್ಪ ಬೆಲ್ಲ, ಅದೇ ರೀತಿ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕರಿ ಲೀವ್ಸನ್ನು ತಗೊಂಡಿದ್ದೇನೆ. ಮೊದಲಿಗೆ ನಾವು ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಅದಕ್ಕೂ ಮೊದಲು ನಾವು ಸ್ವಲ್ಪ ಪ್ರಾನ್ಸಿಗೆ ಉಪ್ಪು ಮತ್ತು ಲಿಂಬು ಮತ್ತು ಅರಿಶಿಣವನ್ನು ಹಾಕಿ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಸಾಲ್ಟನ್ನು ಹಾಕ್ತಾ ಇದ್ದೇನೆ. ಇದು ತುಂಬ ಚೆನ್ನಾಗಿ ಬರುತ್ತೆ prawns Ghee Roast. ತುಂಬ ಈಸಿ ಕೂಡ, ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಮಾಡಿಬಿಡ್ಬೋದು ಆರಾಮಾಗಿ. ಸೊ ಲಿಂಬುವನ್ನು ಹಿಂಡ್ಕೊಳ್ಳೋಣ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಸೈಡಲ್ಲಿ ಇಡೋಣ. ನಂತರ ಈ ಮಸಾಲೆಗಳನ್ನು ಡ್ರೈ ರೋಸ್ಟ್ ಮಾಡ್ಕೊಂಡು ಬರೋಣ. ಮಸಾಲೆನ ಡ್ರೈ ರೋಸ್ಟ್ ಮಾಡೋ ಮೊದಲು ನಾನಿಲ್ಲಿ ಈ ಒಣಮೆಣಸಿದೆಯಲ್ಲ, ಇದನ್ನು ನಾನು ನೆನೆಸಲಿಕ್ಕೆ ಇಡ್ತೇನೆ. ಇದು ಬಿಸಿ ನೀರು, ಬಿಸಿನೀರಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಒಂದು ನಾಲ್ಕೈದು ಗೋಡಂಬಿಯನ್ನು ಸಹ ಇದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ನೀಟಾಗಿ ನೆನೆಲಿಕ್ಕೆ ಬಿಡುವ. ನಾನಿಲ್ಲಿ ಪಾನನ್ನು ಹೀಟಿಗೆ ಇಟ್ಕೊಂಡಿದ್ದೇನೆ. ಇವಾಗ ನಾವು ಒಂದೊಂದೇ ಐಟಮನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಹೋಗೋಣ.
ನಾನಿಲ್ಲಿ ಒಂದು ಐಟಮನ್ನು ಮರ್ತು ಬಿಟ್ಟೆ, ಅದನ್ನು ನಾನು ಇವಾಗ ಹಾಕ್ಕೊಳ್ತಾ ಇದ್ದೆ, ಹೇಳಲಿಕ್ಕೆ ಮರ್ತು ಹೋಯಿತು. ಸಾಸಿವೆ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ತಗೊಂಡಿದ್ದೇನೆ. ಇದನ್ನು ನೀಟಾಗಿ ಡ್ರೈ ರೋಸ್ಟ್ ಮಾಡುವ. ಮಸಾಲೆ ಮಾಡಿಕೊಳ್ಳುವ. ಹುರಿದಿರೋ ಮಸಾಲೆನ ಹಾಕ್ಕೊಳ್ಳುವ. ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣನ್ನು ಕಿವುಚಿ ರಸ ತಗೊಂಡಿದ್ದೇನೆ. ಹಾಗೆ ಮೆಣಸು, ನೀರಲ್ಲಿ ನಾನೇನು ಬಿಸಿ ನೀರಲ್ಲಿ ನೆನೆಸಿದ್ದೇನೆ ಆ ಮೆಣಸನ್ನು ತಗೊಳ್ಳುವ. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಆಲ್ರೆಡಿ ನಾನಿಲ್ಲಿ ಮಣ್ಣಿನ ಪಾತ್ರೆನ ತಗೊಂಡಿದ್ದೇನೆ, ಬಿಸಿಗೆ ಇಟ್ಕೊಂಡಿದ್ದೇನೆ. ಸೊ ಅದಕ್ಕೆ ನಾವೀಗ ತುಪ್ಪವನ್ನು ಹಾಕ್ಕೊಳ್ಳುವ. ತುಪ್ಪ ಬಿಸಿಯಾದ ನಂತರ ನಾವು ಆ ತುಪ್ಪದಲ್ಲಿ ಈ ಪ್ರಾನ್ಸನ್ನು ನಾವು ಹುರಿದುಕೊಳ್ಳುವ. ಕೆಲವರಿಗೆ ಪ್ರಾನ್ಸ್ ಆಗಲ್ಲ, ಅಲರ್ಜಿ ಆಗುತ್ತೆ. ಈ ಪ್ರಾನ್ಸಿನ ಈ ಬ್ಯಾಕ್ ಸೈಡ್ ನರ್ವ್ಸಲ್ಲಿ ಒಂದು ಬ್ಲ್ಯಾಕ್ ಕಲರ್ ನರ್ವ್ಸ್ ಬರುತ್ತೆ, ಅದನ್ನು ಕಿತ್ತು ತೆಗಿಬೇಕು. ಅದಿದ್ದರೆ ಕೂಡ ಕೆಲವರಿಗೆ ಅಲರ್ಜಿ ಆಗುತ್ತೆ. ಪ್ರಾನ್ಸನ್ನು ತುಪ್ಪದಲ್ಲಿ ಚೆಂದ ರೋಸ್ಟ್ ಮಾಡಿ ಇಟ್ಕೊಳ್ಳುವ, ಅದು ಸ್ವಲ್ಪ ನೀರು ಬಿಡ್ತದೆ. ಈ ಪ್ರಾನ್ಸನ್ನು ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ, ತೆಗೆದಿಟ್ಕೊಳ್ತೇನೆ. ಪ್ರಾನ್ಸ್ ತೆಗೆದಾದ್ಮೇಲೆ ಇದಕ್ಕೇ ನಾನು ಕಡ್ದಿಟ್ಕೊಂಡಿರೋ ಮಸಾಲೆಯನ್ನು ಹಾಕ್ತೇನೆ. ನಾನು ಮಸಾಲೆ ಕಡ್ದಿದ್ದೆ ಅಲ್ಲ, ಅದರದ್ದು ನೀರನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಯಾಕೆ ನಾವು ನೀರು ವೇಸ್ಟ್ ಮಾಡಬೇಕಲ್ವ, ಮಸಾಲೆ ಇರುತ್ತಲ್ವ ಅದರಲ್ಲಿ. ಒಂದು ಹದಕ್ಕೆ ತಗೊಳ್ಳಿ. ಇದನ್ನು ನಾವು ತುಂಬ ಹೊತ್ತು ಕುದಿಸಬೇಕು, ಯಾಕಂದರೆ ಮಸಾಲೆದು ಹಸಿ ವಾಸನೆ ಹೋಗೋ ತನಕ ನಾವು ನೀಟಾಗಿ ತುಪ್ಪದಲ್ಲಿ ನಾವು ಕುದಿಸಬೇಕು. ಹಾಗಾದಾಗ ಮಾತ್ರ ಅದು ಟೇಸ್ಟ್ ಬರೋದು.
ನೀರಿನ ಕನ್ಸಿಸ್ಟೆನ್ಸಿಯನ್ನು ನೀವು ನೋಡ್ಕೊಳ್ಳಿ, ಯಾವಾಗಲೂ ಘೀ ರೋಸ್ಟ್ ಸ್ವಲ್ಪ ತಿಕ್ಕಾಗಿ ಇರುತ್ತೆ. ಇದು ಸರಿಯಾಗಿ ಕುದಿಬೇಕು, ಮಸಾಲೆ ಸರಿ ಹಸಿ ವಾಸನೆ ಹೋಗಬೇಕು, ಆಗಲೇ ಇದ್ರದ್ದು ಟೇಸ್ಟ್ ಬರೋದು. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೇನೆ. ಹಾಗೆ ನಾನು ಕರಿಬೇವು ಏನು ತಗೊಂಡಿದ್ದೇನೆ ಅದನ್ನು ಹಾಕ್ಕೊಳ್ತೇನೆ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಇದು ಎಣ್ಣೆ ಬಿಟ್ಕೊಂಡು ಆಚೆ ಬಂದಿದೆ. ಆ್ಯಂಡ್ ಮಸಾಲೆ ಕೂಡ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಆಗಿದೆ. ನೀವು ನೋಡ್ತಾ ಇರ್ಬೋದು, ಕಲರ್ ಕೂಡ ಚೇಂಜ್ ಆಗಿದೆ. ನೋಡಿ, ಇಲ್ಲಿ ಕಲರೆಲ್ಲ ಚೇಂಜ್ ಆಗಿದೆ. ಮೊದಲು ಕೆಂಬಣ್ಣ ಇತ್ತು, ಈಗ ಸ್ವಲ್ಪ ಅದು ಟರ್ನ್ ಆಗಿದೆ ಕಲರು. ಇವಾಗ ಆಗಿದೆ ಆಲ್ಮೋಸ್ಟ್ ಗ್ರೇವಿ. ತುಂಬ easy and very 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 tasty. ನೀರು ಜೊತೆ, ನೀರು ದೋಸೆ ಜೊತೆ, ಮತ್ತು ಚಪಾತಿ, ಪರೋಟ, ರೊಟ್ಟಿ, ಹಾಗೆ ಸೈಡ್ ಡಿಶ್ ಆಗಿ ಕೂಡ ತಗೊಳ್ಬೋದು. ಅದೇ ರೀತಿ ಅನ್ನ ಜೊತೆ ಎಲ್ಲ ಸೈಡ್ ಡಿಶ್ ಆಗಿ ಹೀಗೆ ಯಾವುದರಲ್ಲಿ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಆ ತುಪ್ಪದ ಘಮ, ಕರಿಬೇವಿನ ಘಮ, ಆ ಮಸಾಲೆನೇ ಒಂದು ರೀತಿ ಟೇಸ್ಟ್ ಇದು. ಮಸಾಲೆ ರೆಡಿಯಾಗಿದೆ. ಸೊ ನಾವೀಗ ಪ್ರಾನ್ಸನ್ನು ಹಾಕೋಣ. ಉಡುಪಿ, ಮಂಗಳೂರು, ಕುಂದಾಪುರ ಕಡೆ ಬಂದರೆ ಖಂಡಿತ ನೀವು ಈ ರೆಸಿಪಿಯನ್ನು ತಿನ್ನಲೇಬೇಕು, ಟ್ರೈ ಮಾಡಲೇಬೇಕು. ಅದೇ ರೀತಿ ಮನೇಲಿ ಕೂಡ ಹಾಗೆ ಮಾಡ್ಕೊಂಡು ತಿನ್ನಬೇಕು. ನಿಮಗೆ ಮನೇಲಿ ಕೂಡ ಮಾಡ್ಕೊಂಡು ತಿನ್ನಬೇಕಂತ ಅನ್ನಿಸ್ತದೆ ಇಲ್ಲಿ ಬಂದು ಟೇಸ್ಟ್ ಮಾಡಿದರೆ. ಮಿಕ್ಸ್ ಮಾಡುವ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ, ಅಷ್ಟು ಮಸಾಲೆ ಇದೆ ಅಂತ ಅನ್ನಿಸ್ತಾ ಇದೆ. ಪಾತ್ರೆನೇ ದೊಡ್ಡದಾಗಿದೆ ಅಲ್ವಾ? ನಮ್ಮ yummy yummy prawns ghee roast ರೆಡಿಯಾಗಿದೆ ಹೋಟೆಲ್ ಸ್ಟೈಲಲ್ಲಿ ನೋಡ್ಬೋದು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ friends, prawns ghee roast recipe ಹೇಗೆ ಬಂತು ಅಂತ. ತುಂಬಾ ಚೆನ್ನಾಗಿ ಬಂತು. ಆ್ಯಂಡ್ ನೀವು ಇದನ್ನು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ತಿಂದು ಆಮೇಲೆ ನನಗೆ ಹೇಳಬೇಕು ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ನನ್ನ ವಿಡಿಯೋವನ್ನು ನೋಡಿ ಪ್ಲೀಸ್ ಸುಮ್ಮನೆ ಇರಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತದೆ. ತುಂಬ ಜನ ಫ್ರೆಂಡ್ಸ್ ನನ್ನನ್ನು ಕೇಳ್ತಾ ಇರ್ತಾರೆ, ಏನು ನಿಂದು ವೀಡಿಯೋ ಇಲ್ವಾ ವೀಡಿಯೋ ಇಲ್ವಾ ಅಂತ. ಯಾಕಂದರೆ ಅವ್ರು ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಬಟ್ ಅವರಿಗೆ ಯಾವುದೇ ರೀತಿ ನೋಟಿಫಿಕೇಷನ್ ಕೆಲವರಿಗೆ ಬರುವುದಿಲ್ಲ. ಹಾಗಾಗಿ ನೀವು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದರೆ ನಿಮಗೆ ನಾನು ಮಾಡಿರೋ ಎಲ್ಲ ವೀಡಿಯೋಗಳು ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರ್ತದೆ. ಆ್ಯಂಡ್ ಇಲ್ಲಿ ತನಕ ನನ್ನ ಚಾನಲನ್ನು ನೋಡೋದಕ್ಕಾಗಿ, ನನಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಇರಬೇಕು. Keep supporting my channel and keep watching my channel. Thank you, thank you so much.